ನಮಸ್ಕಾರ ಸ್ನೇಹಿತರೆ, ಯು ಪಿಯಲ್ಲಿ ಅನೇಕ ಸಂದರ್ಭಗಳಲ್ಲಿ ಬುಲ್ಡೋಸರ್ಗಳು ಕೆಲವೊಂದು ಮನೆಯನ್ನು ನೆಲಸಮ ಮಾಡೋದನ್ನು ನಾವು ನೋಡಿದ್ದೇವೆ ಸ್ನೇಹಿತರೆ. ಆ ಬುಲ್ಡೋಸರ್ಗಳು ಮನೆಯನ್ನು ನೆಲಸಮ ಮಾಡಿದಾಗ ನಮ್ಮ ರಾಜ್ಯದಲ್ಲೂ ಕೂಡ ಅನೇಕರು ಅದರ ಪರವಾಗಿ ಮಾತಾಡಿದ್ದುಂಟು. ನಮ್ಮ ರಾಜ್ಯದಲ್ಲೂ ಕೂಡ ಇಂಥ ಕಾನೂನುಗಳು ಬರಬೇಕು ಅಂತ ಅಭಿಪ್ರಾಯ ಅವರವರ ಸ್ವಇಚ್ಛೆ ಸ್ನೇಹಿತರೆ. ಇಡೀ ನಮ್ಮ ಭಾರತ ದೇಶದ ಇತಿಹಾಸದಲ್ಲಿ ಎಲ್ಲ ಹಿರಿಯರು ಕೂಡ ಹೇಳಿದಂಥ ಒಂದು ಮಾತು, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ. ಅಂದರೆ ಒಂದು ಮನೆ ಕಟ್ಟೋದು ಎಷ್ಟು ಕಷ್ಟನೋ ಅಷ್ಟೇ ಕಷ್ಟ ಮದುವೆ ಮಾಡಿಸೋದು ಕೂಡ. ಮದುವೆ ಮಾಡಿಸೋಕ್ಕೂ ಮನೆ ಕಟ್ಟೋಕ್ಕೂ ಒಬ್ಬ ವ್ಯಕ್ತಿಯ ಅರ್ಧ ಆಯಸ್ಸನ್ನು ಅವರು ಮೀಸಲಿಟ್ಟಿರ್ತಾರೆ ಸ್ನೇಹಿತರೆ. ಅರ್ಧ ಆಯಸ್ಸನ್ನು ಮೀಸಲಿಟ್ಟು ದುಡಿದು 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 ಉಳು ಉಳಿದಂಥ ದುಡ್ಡುಗಳಲ್ಲಿ ಒಂದು ಮನೆಯನ್ನು ಕಟ್ತಾರೆ, ಇನ್ನೊಂದು ಮದುವೆಯನ್ನು ಮಾಡ್ತಾರೆ. ಅಷ್ಟು ಕಷ್ಟಪಟ್ಟಿರ್ತಾರೆ. ಅಷ್ಟು ಕಷ್ಟಪಟ್ಟು ಕಟ್ಟಿದಂಥ ಮನೆ, ಒಂದು ಮನೆಯಲ್ಲಿ ಐದು ಜನ ವಾಸವಿದ್ದಾರೆ ಅಂತ ಅಂದ್ಕೊಳ್ಳಿ. ತಂದೆ, ತಾಯಿ, ಮಗ, ಸೊಸೆ, ಯಾರಿರ್ಬೋದು, ಐದಾರು ಜನ ವಾಸ ಇದ್ದಾರೆ ಅಂತ ಅನ್ಕೊಳ್ಳಿ, ಎಷ್ಟೇ ಜನ ವಾಸ ಇದ್ದಾರೆ ಅಂತ ಅನ್ಕೊಳ್ಳಿ, ತೊಂದರೆ ಇಲ್ಲ. ಆ ಮನೆಯಲ್ಲಿ ಒಬ್ಬ ತಪ್ಪು ಮಾಡಿದ ಅನ್ನೋ ಕಾರಣಕ್ಕೋಸ್ಕರ, ಅವನ ಮೇಲಿರುವ ಅಪರಾಧಕ್ಕೋಸ್ಕರ ಆ ಮನೆಯನ್ನು ನೆಲಸಮ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಪ್ರತಿಯೊಬ್ಬರು ಕೂಡ ದೇಶದಲ್ಲಿರೋರು ಯೋಚನೆ ಮಾಡಬೇಕು ಸ್ನೇಹಿತರೆ. ಅವನು ಮಾಡಿರೋದು ತಪ್ಪೇ ಆಗಿರ್ಬೋದು, ಆ ತಪ್ಪಿಗೆ ಅವನಿಗೆ ತಕ್ಕ ಅವನಿಗೆ ಶಿಕ್ಷೆ ಆಗಬೇಕು ಹೊರತು ಅವರ ಮನೆಯವರಿಗಲ್ಲ, ಆ ಮನೆಗಲ್ಲ. ಇವತ್ತು ಸುಪ್ರೀಂ ಕೋರ್ಟು ಇದರ ಬಗ್ಗೆ ಒಂದು ಸ್ಪಷ್ಟವಾದಂಥ ತೀರ್ಪನ್ನು ನೀಡಿದೆ ಸ್ನೇಹಿತರೆ. ಅಪರಾಧಿ ಅಪರಾಧಿ ಅಂತ ಸಾಬೀತಾದರೂ ಕೂಡ, ಅವನ ಅಪರಾಧ ಮಾಡಿದರೂ ಕೂಡ, ಅವನ ಅಪರಾಧ ಅಂತ ಸಾಬೀತಾಗಿದ್ದರೂ ಕೂಡ ಮನೆಯನ್ನು ಕೆಡುವಂತೆ ಇಲ್ಲ ಅನ್ನೋ ಒಂದು ತೀರ್ಪನ್ನು ಸುಪ್ರೀಂ ಕೋರ್ಟ್ ಉತ್ತಮವಾದಂಥ ತೀರ್ಪನ್ನು ನೀಡಿದೆ ಸ್ನೇಹಿತರೆ. ಅದೇ ಈ ತೀರ್ಪು ಬರೋಕ್ಕೆ ಈ ತೀರ್ಪು ಬರೋಕ್ಕೂ ಮುಂಚೆ ಅದೆಷ್ಟೋ ಜನರ ಮನೆ ನೆಲಸಮವಾಗಿ ಇವತ್ತು ಅವರುಗಳು ಬೀದಿಯಲ್ಲಿ ಕಣ್ಣೀರು ಹಾಕ್ಕೊಂಡು ಜೀವನ ಮಾಡುತ್ತಿರುವುದನ್ನು ಈ ಭಾರತ ಮಾತೆ ನೋಡಿದೆ ಸ್ನೇಹಿತರೆ. ಇನ್ನು ಇನ್ನು ಮುಂದಿನ ದಿನಗಳಲ್ಲಿ ಯು ಪಿ ಅಲ್ಲ, ಭಾರತದ ಯಾವುದೇ ಮೂಲೆಯಲ್ಲಿ, ಯಾವುದೇ ಪ್ರದೇಶದಲ್ಲಿ ಯಾರೇ ತಪ್ಪು ಮಾಡಿದ್ರು ಕೂಡ ಆ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಬೇಕು ಹೊರತು ಆ ಮನೆಗಲ್ಲ, ಆ ಮನೆಯಲ್ಲಿ ಇರುವವರಿಗೆ ಅಲ್ಲ ಸ್ನೇಹಿತರೆ. ಇವತ್ತು ಸುಪ್ರೀಂ ಕೋರ್ಟ್ ಒಂದು ಉತ್ತಮವಾದಂಥ ನಿರ್ಧಾರವನ್ನು ತಗೊಂಡು ತೀರ್ಪನ್ನು ನೀಡಿದೆ. ಇನ್ನು ಮುಂದಿನ ದಿನಗಳಲ್ಲಾದರೂ ಕೂಡ ಈ ಭಾರತ ಭಾರತವನ್ನು ಪುಣ್ಯ ಭೂಮಿ ಅಂತೀವಿ, ಕರುಣೆ ಇರುವ ಭೂಮಿ ಅಂತೀವಿ, ದೇವತೆಗಳು ನೆಲೆಸಿರುವ ಭೂಮಿ ಅಂತೀವಿ. ದೇವತೆಗಳು ನೆಲೆಸಿರುವ ಭೂಮಿಯಲ್ಲಿ ಈ ರೀತಿಯಾದಂಥ ಒಬ್ಬ ಒಬ್ಬ ಒಬ್ಬನ ತಪ್ಪಿಗೋಸ್ಕರ ಅನೇಕ ಜನರಿಗೆ ಶಿಕ್ಷೆ ಆಗುವಂಥ ತೀರ್ಪುಗಳು ಬರೋದು ಈ ಭಾರತ ಮಾತೆಗೂ ಕೂಡ ಉತ್ತಮ ಶೋಭೆ ತರುವಂಥ ವಿಚಾರವಲ್ಲ ಸ್ನೇಹಿತರೆ. ರಾಜಕೀಯ ನಾಯಕರು ಅವರ ಚೇರ್ನಲ್ಲಿ ಕೂತ್ಕೊಂಡು ಏನು ಬೇಕಾದರೂ ನಿರ್ಧಾರವನ್ನು ಮಾಡ್ಬೋದು. ಯಾಕಂದರೆ ಅವರಿಗೆ ಆ ಕ ಅರ್ಧ ಜೀವನ ಅರ್ಧ ಜೀವನವನ್ನು ಸವಿದು ಕಷ್ಟಪಟ್ಟು ಮನೆ ಕಟ್ಟಿರುವಂಥ ಕಷ್ಟ ಆ ಆ ತೀರ್ಪನ್ನು ನೀಡ್ತಾನಲ್ಲ, ಬುಲ್ಡೋಸರ್ನ ಕ ಮನೆ ಕೆಡವೆ ಅಂತ, ಅವ್ರಿಗೆ ಅದರ ಒಂದು ಕೂದಲಷ್ಟು ಕೂಡ ಆ ಕಷ್ಟದ ಅರಿವಿಲ್ಲ. ಅವ್ರಿಗೆ ಬೇಕಾಗಿರೋದು ನಾನು ತಗೊಳ್ಳೋ ನಿರ್ಧಾರ, ನನ್ನ ಹೆಸರು, ನಾನು ದೊಡ್ಡವನು, ಈ ರೀತಿಯಾದಂಥ ಕೀಳ್ಮಟ್ಟದ ಭಾವನೆ ಅದು. ವಿವೇಕ ಇರೋದು, ವಿವೇಚನೆ ಇರೋದು, ಅತಿ ಬುದ್ಧಿವಂತರು, ಈ ದೇಶಕ್ಕೆ ಏನಾದ್ರು ಈ ದೇಶವನ್ನು ಅಭಿವೃದ್ಧಿಗೋಸ್ಕರ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋರು ಯಾರು ಕೂಡ ಅಂಥ ನಿರ್ಧಾರವನ್ನು ತಗೊಳ್ಳಲ್ಲ ಸ್ನೇಹಿತರೆ. ವಿದ್ಯೆ ಇಲ್ಲದೇ ಇರೋರೇ ಅಂತ ನಿರ್ಧಾರ ತಗೊಳ್ತಾರೆ. ಯಾಕಂದರೆ ಯೋಚನೆ ಮಾಡ್ತಾರೆ, ಮನೇಲಿ ಆರೇಳು ಜನ ಇದ್ದಾರೆ, ಅವ್ರದ್ದೇನು ತಪ್ಪಿಲ್ಲ, ಯಾರ್ದೋ ಒಬ್ಬನ ತಪ್ಪು, ಆ ಒಬ್ಬನ ತಪ್ಪಿಗೋಸ್ಕರ ಆ ಆರು ಜನರು ಯಾಕೆ ಶಿಕ್ಷಣ ಅನುಭವಿಸ್ಬೇಕಂತ ಯೋಚನೆ ಮಾಡುವಂಥ ವಿವೇಚನೆ ಅವ್ರಲ್ಲಿ ಇರುತ್ತೆ. ಆ ವಿದ್ಯೆ, ಆ ಜ್ಞಾನ ಇಲ್ಲದೆ ಇರೋದ್ರಿಂದನೇ ಅಂಥ ನಿರ್ಧಾರಗಳನ್ನು ಅವರು ಅವರು ತಗೊಳ್ಳೋ ರೀತಿಯಲ್ಲಿ ಮಾಡುತ್ತೆ. ಆದರೆ ಅಂಥ ನಿರ್ಧಾರಗಳಿಗೆ ಇವತ್ತು ಸುಪ್ರೀಂ ಕೋರ್ಟ್ ಕಡಾಖಂಡಿತವಾಗಿ ಹೇಳಿದೆ, ಅಪರಾಧ ಸಾಬೀತಾದರೂ ಕೂಡ, ಅವನ ಅಪರಾಧಿ ಅಂತ ಸಾಬೀತಾದರೂ ಕೂಡ ಮನೆಯನ್ನು ಕೆಡುವ ಹಾಗಿಲ್ಲ ಅಂತ. ಸತ್ಯ ಸ್ನೇಹಿತರೆ, ತಪ್ಪು ಮಾಡಿದವ್ರಿಗೆ ಏನು ಬೇಕಾದ್ರೂ ಶಿಕ್ಷೆ ಕೊಡಲಿ. ನಮ್ಮ ದೇಶದ ಕಾನೂನಲ್ಲಿ ಪ್ರತಿಯೊಬ್ಬರಿಗೂ ತಪ್ಪು ಮಾಡಿದವ್ರಿಗೆ ಆ ತಪ್ಪಿಗೆ ತಕ್ಕ ರೀತಿಯ ಶಿಕ್ಷೆ ಅಂತಿದೆ. ಆ ಶಿಕ್ಷೆಯನ್ನು ಗೌರವಿಸೋಣ. ಆ ಶಿಕ್ಷೆಯನ್ನು ಕೊಟ್ಟಾಗ ಅಲ್ಲಿ ಕನಿಕರ ಮಾಡೋದು ಬೇಡ, ಯಾಕಂದ್ರೆ ಅವನು ತಪ್ಪು ಮಾಡಿದ್ದಾನೆ. ಆದರೆ ಅವನು ಮಾಡಿರೋ ತಪ್ಪಿಗೋಸ್ಕರ ಅರ್ಧ ಜೀವನವನ್ನು ಸೈದು ಕಟ್ಟಿದಂಥ ಆ ಮನೆಯನ್ನು ಕೆಡುವುದು ಎಷ್ಟು ಮಟ್ಟಿಗೆ ಸರಿ? ಇನ್ನು ಮುಂದಿನ ದಿನಗಳಲ್ಲಿ ಈ ಭಾರತದ ಯಾವುದೇ ಮೂಲೆಯಲ್ಲೂ ಕೂಡ ಇಂಥ ಒಂದು ನಿಯಮವನ್ನು ಯಾವುದೇ ರಾಜಕೀಯ ನಾಯಕರು ತೆಗೆದುಕೊಳ್ಳದ ರೀತಿಯಲ್ಲಿ ಆ ದೇವರವರುಗಳಿಗೆ ಮನಸ್ಸನ್ನು ಕೊಡಲಿ, ಬುದ್ಧಿಯನ್ನು ಕೊಡಲಿ ಎಂದು ಕೇಳ್ಕೊಳ್ಳೋಣ ಸ್ನೇಹಿತರೆ. ಯಾಕಂದರೆ ನನ್ನ ಮನೆ ಬೇರೆ ಅಲ್ಲ, ನಿಮ್ಮ ಮನೆ ಬೇರೆ ಅಲ್ಲ, ಅವ್ರ ಮನೆ ಬೇರೆ ಅಲ್ಲ. ಯಾಕಂದರೆ ಆ ತಂದೆ ತಾಯಿಗಳು ಕಷ್ಟಪಟ್ಟಿರುವ ಕಷ್ಟ ನಮಗೆ ಗೊತ್ತು, ಆ ಕಷ್ಟಪಟ್ಟಿರೋ ಗೊತ್ತು, ಆ ಮನೆ ಕಟ್ಟಕ್ಕೆ, ಅವ್ರುಗಳ ಮನೆ ಕಟ್ಟಕ್ಕೆ ಅವರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ. ಸುಪ್ರೀಂ ಕೋರ್ಟ್ನ ಈ ನಿರ್ಧಾರಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರೋಣ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಭಾರತದ ಯಾವುದೇ ರಾಜ್ಯದಲ್ಲಿ ಇಂಥ ಘಟನೆಗಳು ನಡೆದಲ್ಲಿ ತಪ್ಪುಗಳಾಗದ ರೀತಿಯಲ್ಲಿ ಸರ್ಕಾರಗಳು ತಡೀಲಿ, ತಪ್ಪು ಮಾಡಿದವರಿಗೆ ತಕ್ಕ ತಕ್ಕ ಶಿಕ್ಷೆಯನ್ನು ಕೊಡಲಿ. ಆ ತಪ್ಪು ಮಾಡಿದಂಥ ಆ ತಪ್ಪಿಗೆ ಕ್ಷಮೆ ಬೇಡ, ಆದರೆ ಆ ತಪ್ಪಿಗೆ ಶಿಕ್ಷೆ ಇಡೀ ಮನೆಯನ್ನು ಮನೆಯನ್ನು ಕೆಡುವುದು ಆಗದೇ ಇರಲಿ ಅನ್ನೋದೇ ನನ್ನ ಉದ್ದೇಶವಾಗಿದೆ ಸ್ನೇಹಿತರೆ. ಇಂಥ ಅನೇಕ ಉತ್ತಮವಾದ ವಿಚಾರಗಳನ್ನು ಈ ಚಾನಲ್ ಮೂಲಕ ನಿಮ್ಗೆ ತಿಳಿಸ್ತಾ ಬರ್ತಿದ್ದೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆತಂದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಚಾರದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.